ಬೆಳಗಾವಿ ಜಿಲ್ಲೆಯ ಚೆನ್ನಮ್ಮನ ಕಿತ್ತೂರು ತಾಲೂಕಿನ ತುರಮರಿ ಹೊರವಲಯದಲ್ಲಿ ನಡೆದ ದುರ್ಘಟನೆ. ಹುಣಸಿಕಟ್ಟಿ ಗ್ರಾಮದ ಈರಣ್ಣ ರುದ್ರಪ್ಪ ಅಲ್ಲದಗೋಳ್ ಇವರ ಹೋರಿ ಹೊಲದಲ್ಲಿ ಉಳುಮೆ ಮಾಡುವ ಸಂದರ್ಭದಲ್ಲಿ ಮೃತಪಟ್ಟಿದೆ. ರೈತನ ಬಾಳು ಕಣ್ಣೀರಿನ ಗೋಳು ಕೇಳುವವರು ಯಾರು? ವಿಷಯ ಕೇಳಿದ ತಕ್ಷಣ ಸ್ಥಳೀಯರು ಮಾನ್ಯ ಶಾಸಕರಿಗೆ ಫೋನ್ ಮುಖಾಂತರ ವಿಷಯ ತಿಳಿಸಿದ್ದಾರೆ ಮತ್ತು ನೊಂದ ರೈತರಿಗೆ ಪರಿಹಾರ ದೊರಕುವ ಭರವಸೆ ಕೂಡ ಕೊಟ್ಟಿದ್ದಾರೆ. ಮತ್ತು ಸಂಬಂಧಪಟ್ಟ ವೈದ್ಯಾಧಿಕಾರಿಗಳ ಆಗಮಿಸಿ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆಗೆ ಫೋನ್ ಮುಖಾಂತರ ವಿಷಯ ಶಾಸಕರು ಸರ್ಕಾರದ ನಿಯಮ ಅನುಸಾರದಂತೆ ಇವರಿಗೆ ಪರಿಹಾರ ಕೊಡಿಸಲು ತಿಳಿಸಿರ್ತಾರೆ. ಕಾರಣ ಈ ಈರಣ್ಣ ಇವರಿಗೆ ಸರ್ಕಾರದಿಂದ ಬರ್ತಕ್ಕಂಥ ಪರಿಹಾರವನ್ನು ಬೇಗನೆ ಕೊಡಿಸುವ ಹಾಗೆ ಸಂಬಂಧಪಟ್ಟ ವೈದ್ಯಾಧಿಕಾರಿಗಳು ಎಲ್ಲ ಸರಿಪಡಿಸುವ ದಾಖಲೆಗಳು ಕಾರ್ಯವನ್ನು ಮಾಡಬೇಕು ಅಂತ ಕಿತ್ತೂರು ಕರ್ನಾಟಕ ರೈತ ಜಾಗೃತ ಸಂಘದ ರಾಜ್ಯಾಧ್ಯಕ್ಷರಾದ ನಾನು ಶ್ರೀ MS Jakati ಈ ಮೂಲಕ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಆಗ್ರಹಿಸಿದ್ದಾರೆ. ವರದಿಗಾರರು ರುದ್ರಪ್ಪ, ಹುಬ್ಳಿ.
ಸರ್, ಈಗಾಗಲೇ ಏನಾರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಏನಾರು ಫೋನ್ ಮಾಡಿದ್ದಾರೆ ಸರ್?
ಈಗಾಗಲೇ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಹಸೀಲ್ದಾರಿಗೆ ಫೋನ್ ಮಾಡಿದ್ದೀವಿ, ಡಾಕ್ಟರ್ ಅವರಿಗೆ, ಪಶು ವೈದ್ಯವರಿಗೆ ಫೋನ್ ಮಾಡಿದ್ದೀವಿ, ಡಾಕ್ಟರ್ ವೀರೇಶ್ ಅವರಿಗೆ ಫೋನ್ ಮಾಡಿದ್ದೀವಿ.
ಅದೇ ರೀತಿಯಾಗಿ ಸಂಬಂಧಪಟ್ಟ ನಮ್ಮ ಶಾಸಕರು ಕೂಡ ಏನಾರ ಇದು ಅವ್ರಿಗೇನು ಸುದ್ದಿ ಮುಟ್ಟಿದೆ?
ಶಾಸಕರು ಸಹಿತ ತಕ್ಷಣ ನಾನು ತಹಸೀಲ್ದಾರ್ಗೆ ಅವ್ರಿಗೆ ಡಾಕ್ಟರ್ಗೆ ಹೇಳ್ತೀನಿ, ಇಮಿಡಿಯೇಟ್ಲಿ ಅವ್ರನ್ನ ಅದನ್ನು ಮುಂದಿನ ಕೆಲಸ ಮಾಡ್ಲಿಕ್ಕೆ ಹೇಳ್ತೀನಿ. ಅವ್ರಿಗೇನು ಡಾಕ್ಯುಮೆಂಟ್ ಸರಿ ಮಾಡಿ ಕೊಡ್ತಾರೆ, ಅದನ್ನು ಪರಿಹಾರಕ್ಕೆ ಕಳಿಸಿ ಅವ್ರಿಗೆ ಪರಿಹಾರ ಕೊಡಿಸುವಂಥ ವ್ಯವಸ್ಥೆ ಮಾಡೋಣ ಅಂತೇಳಿ ಮಾನ್ಯ ಶಾಸಕರು ಸಹಿತ ದೂರವಾಣಿ ಮೂಲಕ ಈಗಾಗಲೇ ಮಾತಾಡಿದ್ದಾರೆ.
ವೀಕ್ಷಕರೇ, ಬಡ ರೈತ ನೋಡ್ಬೋದು, ಈಗಾಗಲೇ ಬಡ ರೈತನ ಒಂದು ಬಸವಣ್ಣ ಕೂಡ ಈಗ ತೀರ್ಕೊಂಡಿದ್ದವರು ರೈತ ಕಣ್ಣೀರಲ್ಲಿ ಈಗ ಕೂಗು ಕೂಗ ಕೇಳಿ ಬರ್ತಾ ಇದೆ. ಆದಷ್ಟು ಬೇಗ ಸಂಬಂಧಪಟ್ಟ ಅಧಿಕಾರಿಗಳು ಅದನ್ನು ಅವರಿಗೆ ಬರುವಂಥ ಅವ್ರಿಗೆ ಬರುವಂಥ ಸಹಾಯವನ್ನು ಮಾಡ್ಬೇಕಂತ ಈಗಾಗಲೇ ಅವರು ಕೇಳ್ತಾ ಇದ್ದಾರೆ. ಆದಷ್ಟು ಬೇಗ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಈ ಕಡೆ ಒಂದು ಸಹಾಯ ಮಾಡ್ಬೇಕಂತೇಳಿ ಕೇಳ್ಕೊತಾ ಇದ್ದಾರೆ.
MM Jakati ಅಂತ ಕಿತ್ತೂರು ಕರ್ನಾಟಕ ರೈತ ಜಾಗೃತಿ ಸಂಘದ ರಾಜ್ಯಾಧ್ಯಕ್ಷನಾಗಿ ಇವತ್ತು ಅಚಾನಕ್ಕಾಗಿ ಬಿತ್ತನೆ ಕೆಲಸದಲ್ಲಿ ಇಲ್ಲಿ ಹೊಲದಲ್ಲಿದ್ದೆ. ಈ ಸಂದರ್ಭದೊಳಗೆ ಇದು ಸುಮಾರು 9:30, 9:45ಕ್ಕೆ ಸುದ್ದಿ ಬಂತು. ಇಲ್ಲಿ ಈ ಈರಣ್ಣ ಅವರ ಒಂದು ಹೋರಿ ಗಳೆ ಹೂಡಿದಂಥ ಸಂದರ್ಭದಲ್ಲಿ ಅದು ಹಾರ್ಟ್ ಅಟ್ಯಾಕ್ ಆಗೋ ಏನೋ ಆಗಿ ತೀರ್ಕೊಂಡಿದೆ ಅಂತೇಳಿ ಹೊಡೆಯುವಂಥ ಸಂದರ್ಭದಲ್ಲಿ ಆ ತಕ್ಷಣ ಇಲ್ಲಿ ನೋಡ್ಲಿಕ್ಕೆ ಬಂದಾಗ ಉತ್ತಮವಾದಂಥ ಒಂದು ಒಳ್ಳೆ ಬಸವಣ್ಣ ಇವತ್ತು ಅದು ಹೆಗಲ ಮೇಲೆ ನೆಗ ಇಟ್ಕೊಂಡು ಗಳೆ ಹೊಡೆಯುವಂಥ ಸಂದರ್ಭದಲ್ಲಿ ಹಾರ್ಟ್ ಅಟ್ಯಾಕ್ ಆಗಿ ಬಿದ್ದದ್ದನ್ನು ಎಲ್ಲ ಆಜು ಅಕ್ಕಪಕ್ಕದಲ್ಲಿ ಎಲ್ಲ ರೈತರು ಕೂಡ್ಕೊಂಡು ಅದರ ಹಗ್ಗವನ್ನು ಬಿಚ್ಚಿ ಅವನ್ನ ಬದಿಗೆ ಇಡ್ತಾಯಿದ್ರು. ಅದಕ್ಕೆ ಈ ಸಂದರ್ಭದಲ್ಲಿ ನೋಡ್ಕೊಂಡು, ಯಾಕಂತಂದ್ರೆ ನಮ್ಮ ರೈತ ಜಾಗೃತಿ ಸಂಘದಿಂದ ನಮ್ಮದೇನು ಹೋರಾಟ ಅಂತಂದ್ರೆ ರೈತರಿಗೆ ಎಲ್ಲಿ ಅನ್ಯಾಯ ಆಗ್ತೈತೆ ಅಂತಂದ್ರೆ ಅಲ್ಲೇ ನಮ್ಮ ಧ್ವನಿಯನ್ನು ತೋರಿಸುವಂಥ ಕೆಲಸವನ್ನು ನಾವು ಪ್ರತಿದಿನ ಮಾಡ್ತಾ ಇರ್ತೀವಿ. ಆ ಸಂದರ್ಭದೊಳಗೆ ಇವತ್ತು ಅದು ತಕ್ಷಣ ಆ ವಿಷಯವನ್ನು ಕೇಳಿ ನಾನು ಇಲ್ಲಿಗೆ ಬಂದ ಮಾನ್ಯ ತಹಸೀಲ್ದಾರ್ ಅವರಿಗೆ, ಮಾನ್ಯ ಶಾಸಕರಿಗೆ ಈ ವಿಷಯವನ್ನು ಅವ್ರ ಮುಂದೆ ಇಡಲಾಗಿ, ಅದರ ಜೊತೆಯಾಗಿ ಇಲ್ಲಿ ಏನು ಸಂಬಂಧಪಟ್ಟಂಥ ಸರ್ಕಾರಿ ಪಶು ವೈದ್ಯರಿಗೆ ತಿಳಿಸಲಾಯಿತು. ಅದೇ ರೀತಿಯಾಗಿ ನಮ್ಮ ಕಿತ್ತೂರಿನ ಒಂದು ಪಶು ವೈದ್ಯರಾದಂಥ ವೀರೇಶ್ ಅವರಿಗೂ ಸಹಿತ ಈ ಸುದ್ದಿಯನ್ನು ಮುಟ್ಟಿಸುವಂಥ ಕೆಲಸ ಮಾಡಿದ್ದೀವಿ. ಅವರು ಮುಂದಿನ ಪ್ರಕ್ರಿಯೆಯನ್ನು, ಅಂದರೆ ಅದೇನು PM ಮಾಡೋದು ಅಥವಾ ಏನು ಮಾಡೋದು ಅಂತ ಏನು ಸರ್ಕಾರಕ್ಕೆ ಅವರು ಪರಿಹಾರಕ್ಕೆ ಕಳಿಸ್ಬೇಕಾದ್ರೆ ಅವರ ನಿಯಮದಲ್ಲಿ, ಸರ್ಕಾರದ ಒಂದು ನಿಯಮದಲ್ಲಿ ಏನು ಪೇಪರ್ಸ್ಗಳನ್ನ ರೆಡಿ ಮಾಡಿಸ್ಬೇಕು, ಅವ್ರು ಏನು ಮಾಡ್ಕೋಬೇಕು ಅನ್ನುವಂಥ ಕೆಲಸವನ್ನು ಮಾಡಲಿ ಅನ್ನುವಂಥ ಒಂದು ವ್ಯವಸ್ಥೆದೊಳಗೆ ಅವರಿಗೆಲ್ಲ ತಿಳಿಸಾಗಿದೆ. ಅದಕ್ಕೆ ನಿಯಮಾನುಸಾರ ಈಗ ಸುಮಾರು ಆ ಒಂದು ಬಸವಣ್ಣ ಕಿಮ್ಮತ್ತ ಇಲ್ಲ ಅಂತಂದ್ರೂ ಸಹಿತ ಒಂದು 60ರಿಂದ 70,000 ರೂಪಾಯಿ ಆಗ್ಬೋದು. ಯಾಕಂದ್ರೆ ಕೂಡ್ಲಿಕ್ಕೆ ರೈತರು ಎಲ್ಲೂ ಬಸವಣ್ಣ ಕಟ್ಟುವಂಥ ರೈತರನ್ನ ಕಡಿಮೆ ಆಗಿಬಿಟ್ಟಿದ್ದಾರೆ. ಎಲ್ಲ ಟ್ರ್ಯಾಕ್ಟರ್ ಬಂದಿದ್ದರಿಂದ ಎಲ್ಲಿ ಬಸವಣ್ಣ ಗಳೆ ಅನ್ನೋದು ಭಾಳ ಕಡಿಮೆ ಆಗಿದೆ, ವಿರಳ ಆಗಿದೆ. ಅಂಥದ್ರಲ್ಲಿ ಏನೋ ಸಾಲ ಸೂಲ ಮಾಡಿ ಆ ತಾಯಿ ಅಳುದನ್ನು ಕೇಳಿದ್ದೀವಿ. ಸುಮಾರು 1 ಲಕ್ಷ ರೂಪಾಯಿ ಸಾಲ ಮಾಡಿ ಆ ಬಸವಣ್ಣ ತೊಗೊಂಬಂದೀವಿ. ನಾವು ಮತ್ತು ಸಾಲದಲ್ಲಿ ಬಿದ್ದೀವಿ, ನಮಗೇನೋ ಒಂದು ದುಡ್ಕೊಂಡು ಮಾಡ್ಕೋಬೇಕು ಅನ್ನುವಂಥ ಆಸೆ ಇಟ್ಕೊಂಡು ಬಂದಿದ್ದೀವಿ. ಆಕೆ ಅಳುವಂಥ ಒಂದು ರೋದನೆಯನ್ನು ಕೇಳಿದ್ರೆ ನಿಜವಾಗಿಯೂ ಕಣಿಕರ ಅನ್ನಿಸ್ತದೆ. ಇಂಥದಕ್ಕೆ ನಾವು ಸರ್ಕಾರದಲ್ಲಿ ಒಂದು ವಿನಂತಿ ಏನು ಮಾಡ್ಕೊಳ್ಳೋದು ಅಂತಂದ್ರೆ, ಸುಮಾರು ಒಂದು 60-70 ಸಾವಿರ ರೂಪಾಯಿದು ಒಂದು ಹೋರಿ ಇವತ್ತು ಅಚಾನಕ್ಕಾಗಿ ಜೀವ ಕಳ್ಕೊಂಡದ. ಅದಕ್ಕೆ ಸರ್ಕಾರದ ನಿಯಮದಲ್ಲಿ ಎಷ್ಟು ಕೊಡಮಾಡುವಂಥ ಕೆಲಸ ಮಾಡ್ತಾರೆ, ಅದನ್ನು ಸರಿಯಾದ ಪೇಪರ್ಸ್ಗಳನ್ನು ಸರಿ ಮಾಡಿ ನಮ್ಮ ಪಶುವೈದ್ಯರು ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪೇಪರ್ಸ್ಗಳನ್ನು ಅವರಿಂದ ಸರಿ ಮಾಡಿಸಿ ಆ ಈರಣ್ಣ ಅವರಿಗೆ ಅದು ಏನೋ ಒಂದು ಪರಿಹಾರದ ಚೆಕ್ಕನ್ನು ಕೊಡಿಸುವಂಥ ಕೆಲಸ ಮಾಡಬೇಕು ಅಂಥೇಳಿ ಇವತ್ತು ನಾವು ಕಿತ್ತೂರು ಕರ್ನಾಟಕ ರೈತ ಜಾಗೃತಿ ಸಂಘದಿಂದ ಈ ತಮಗ ವರದಿಯನ್ನು ನೀಡ್ತಾ ಇದ್ದೀವಿ.
ಈಗ ರೈತ ಅವರ ಜೋಡಿ ಎತ್ತು ಈಗಾಗಲೇ ಒಂದು ಎತ್ತು ಹೊಲದಲ್ಲಿ ಕೆಲಸ ಮಾಡುವಾಗಲೇ ಪ್ರಾಣಗಳನ್ನು ಕಳ್ಕೊಂಡಿದೆ.
ನನ್ನ ಮಕ್ಕಳು ಸಾಲ ಹರಿತಿದ್ವು ಅಯ್ಯಪ್ಪ. ಅಯ್ಯೋ, ನನ್ನ ನನ್ನ ಮಕ್ಕಳು ಸಿಕ್ಕರೆ ಇದ್ರ ಕಾಲು ಬೇಕು ಸಾಲ ಮಾಡಿ ನಿನ್ನೆ ತಾತನ ಕಟ್ಕೊಂಡಿರು. ನನ್ನ ತಂದೆ, ನಿನ್ನ ಮ್ಯಾಲ 1 ಲಕ್ಷ ರೂಪಾಯಿ ಏರಿದ್ರು. ನನ್ನಪ್ಪ, ನೀ ಅದಕ್ಕೆ ನಮ್ಮ ಕೈ ಬಿಟ್ಟು ಅದೇನು ನನ್ನ ತಂದೆ? ಅಯ್ಯೋ, ನಾನು ನಡ್ದಪ್ಪು, ನನ್ನ ಮ್ಯಾಲ ಭಾಳ ಭಾರ ಏರಿ ಅಂತ ನಮ್ಮ ಕೈ ಕೊಟ್ಟೇನು. ನನ್ನ ತಂದೆ, ನನ್ನ ತಂದೆ, ನಾ ಹೆಂಗ್ ಬದುಕೂನು? ನಾ ಯಾವ್ದಕ್ಕ ದುಡ್ಕೋಲಿ? ನನ್ನ ಬಡತ ನಿಂದೆಂದು ಹರಿದಂಗ ಆತೇನು? ನನ್ನ ಸಂಕಟ ಎಂದು ದೇವ್ರ ತಿಕ್ಕೋದಂಗ ಆತೇನು? ಯಪ್ಪ, ನಮ್ಮನ್ನ ಬದುಕದಂಗ ಮಾಡ್ದೇನು? ನಾನು ನಡ್ದಪ್ಪ.